ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮದರ್ಸ್ ಡೇ ಸಂದರ್ಭದಲ್ಲಿ ಒಂದು ವಿಶೇಷ ವಿಡಿಯೋ ಮಾಡಿದ್ದೆ. ಆ ವಿಡಿಯೋದಲ್ಲಿ ಏನಿತ್ತು ಅಂದರೆ, ತಾಯಿ ತನ್ನ ಅಳಲನ್ನು ಹೇಳ್ಕೊಂಡಿರೋದಿತ್ತು. ಯಾವ ಅಳಲು ಅದು? ತಾಯಿಯೊಬ್ಬಳು ತನ್ನ ಗಂಡ ಮತ್ತು ಮಗನ ಮಧ್ಯೆ ಇದ್ದಂತಹ ವೈಷಮ್ಯವನ್ನು, ಅವರಿಬ್ಬರ ಮಧ್ಯೆ ಇದ್ದಂಥ ಒಂದು ವೈರತ್ವದ ಭಾವನೆಯನ್ನು ಸರಿ ಮಾಡೋದಕ್ಕಾಗಿ ಬಹಳ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಅವ್ರಿಗೆ ಆಗ್ತಾ ಇಲ್ಲ. ಏನು ಮಾಡಲಿ ಅಂತ ಕೇಳಿದ್ದಾರೆ. ಆ ವಿಡಿಯೋ ನೋಡಿದ ಬಹಳಷ್ಟು ಜನ ತಾವು ಪ್ರತಿಕ್ರಿಯಿಸಿದ್ರಿ, ಏನೇನು ಮಾಡಬೇಕು ಅಂತ ಸಲಹೆಗಳನ್ನು ಕೊಟ್ರಿ. ಅಷ್ಟೇ ಅಲ್ಲ, ಬಹಳಷ್ಟು ಜನ ಕಮೆಂಟಲ್ಲಿ ಹೇಳ್ಕೊಂಡಿದ್ದೇನು ಅಂದರೆ, ಇದು ಮನೆ ಮನೆಯ ಕಥೆ ಆಗಿದೆ, ಎಲ್ಲರ ಮನೆ ದೋಸೆಯೂ ತೂತೆ, 90% ಕುಟುಂಬಗಳು ಹೀಗೇ ಇವೆ. ಇಷ್ಟೇ ಅಲ್ಲ, ನನಗೆ ಫೋನ್ ಮಾಡಿಯೂ ಕೂಡ ಬಹಳ ಜನ ತಮ್ಮ ನೋವನ್ನು, ಸಂಕಟವನ್ನು ಹೇಳ್ಕೊಂಡ್ರು. ಇದೆಲ್ಲದರಿಂದ ನನಗೆ ಏನು ಅರ್ಥವಾಯಿತು ಅಂದರೆ, ಬಹುತೇಕ ಸಂಸಾರಗಳಲ್ಲಿ ತಂದೆ, ತಾಯಿ, ಮಕ್ಕಳು ಮೂವರು ಒಂದು ಅನ್ಯೋನ್ಯತೆಯನ್ನು ಹೊಂದಿರೋದು ಅಪರೂಪ. ತಂದೆಗೆ ಮಗನ ಮಾತು ಸರಿ ಬರಲ್ಲ, ಅಥವಾ ಮಗನಿಗೆ ತಂದೆಯ ಮಾತು ಇಷ್ಟವಾಗಲ್ಲ. ತಂದೆ ಮಗನ ಮಧ್ಯೆ, ತಾಯಿ ಮತ್ತು ಮಗಳ ಮಧ್ಯೆ, ಅಥವಾ ತಂದೆ ಮಗಳ ಮಧ್ಯೆ, ಹೀಗೆ ಒಂದು ರೀತಿಯ ಭಿನ್ನತೆಯನ್ನು ನಾವು ನೋಡ್ತಾ ಹೋಗ್ತಿದ್ದೀವಿ. ಹಾಗಾದರೆ ಈ ಭಿನ್ನತೆಯನ್ನು ಹೇಗೆ ನಿಭಾಯಿಸಬೇಕು? ಇಲ್ಲಿ ತಾಯಿಯಾದವಳ ಆ್ಯಂಗಲ್ಲಿಂದ ಮಾತ್ರ ನಾನು ಉತ್ತರ ಕೊಡ್ತಾ ಇದ್ದೀನಿ. ಈ ಹಿಂದೆ ಮದರ್ಸ್ ಡೇ ಸ್ಪೆಷಲ್ ವಿಡಿಯೋದ ಅದೇ ಪ್ರಶ್ನೆಗೆ ಇಲ್ಲಿ ಉತ್ತರವನ್ನು ನೀಡುವ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ತಾಯಿ ಹೇಳಿಕೊಂಡಿದ್ದಾರೆ, ಮಗನಿಗೆ ಈಗ ವಯಸ್ಸಾಗಿದೆ, ಅವನು ಸ್ವತಂತ್ರವಾಗಿ ಬದುಕ್ತಾ ಇದ್ದಾನೆ, ಅವನಿಗೆ ವಿವಾಹ ಕೂಡ ಆಗಿದೆ. ಇಂತಹ ಸಂದರ್ಭದಲ್ಲಿ ತಂದೆ ಮತ್ತು ಮಗನನ್ನು ಒಂದುಗೂಡಿಸೋದಕ್ಕೆ ಕಡೆ ಪಕ್ಷ ಅವರು ಮಾತನಾಡುವ ಟರ್ಮ್ಸಲ್ಲಾದರೂ ಇರಲಿ ಎನ್ನುವ ಕಾರಣಕ್ಕಾಗಿ ಅವರು ಎಫರ್ಟ್ ಹಾಕ್ತಾ ಇದ್ದಾರೆ. ತಪ್ಪಲ್ಲ, ಆದರೆ ಎಲ್ಲಿವರೆಗೆ ಎಫರ್ಟ್ ಹಾಕಬೇಕು? ಎಲ್ಲೋ ಒಂದು ಕಡೆಗೆ ಇನ್ನು ಸಾಕು, ನಾನಿನ್ನು ಎಫರ್ಟ್ ಹಾಕೋದ್ರಲ್ಲಿ ಯಾವುದೇ ಒಂದು ಮಹತ್ವ ಇಲ್ಲ, ಅಥವಾ ನಾನು ಎಫರ್ಟ್ ಹಾಕಿದ್ರೆ ಯಾವ ಪ್ರಯೋಜನವೂ ಇಲ್ಲ, ಇದು ಅರ್ಥವಾಗಬೇಕು ನಮಗೆ. ಸಾಕು, ಇಷ್ಟು ವರ್ಷ ಪ್ರಯತ್ನ ಪಟ್ಟಿದ್ದಾಯಿತು, ತಂದೆ ಮಗನನ್ನು ಒಂದುಗೂಡ್ಸೋಣ ಅಂತ. ಅವರಿಬ್ಬರು ಒಂದುಗೂಡ್ತಾ ಇಲ್ಲ, ಅವರಿಬ್ಬರ ಮಧ್ಯದಲ್ಲಿ ಸಾಮರಸ್ಯ ಏರ್ಪಡ್ತಾ ಇಲ್ಲ. ಹಾಗಾದಾಗ ವ್ಯರ್ಥ ಪ್ರಯತ್ನವನ್ನು ಬಿಡಬೇಕು.
ಇದು ಬಹುತೇಕ ತಾಯಂದಿರಿಗೆ ನಾನು ಹೇಳ್ತಾ ಇರುವಂಥ ಮಾತು. ಸರಿ ಹೋಗಲ್ಲ ಅಂತ ಗೊತ್ತಿರುತ್ತೆ, ಅದು ಖಂಡಿತ ಸರಿ ಹೋಗಲ್ಲ. ಆ ಒಂದು ಕಂದಕ ಇದೆಯಲ್ಲ, ಅದು ನಿನ್ನೆ ಇವತ್ತು ಕ್ರಿಯೇಟ್ ಆಗಿದ್ದಲ್ಲ. ಮಗನಿಗೆ 24 ವರ್ಷ ಆಗಿದೆ, 25 ವರ್ಷ ಆಗಿದೆ, 30 ವರ್ಷ ಆಗಿದೆ ಅಂದರೆ ಅದು ಅವನು 8 ವರ್ಷದಲ್ಲಿದ್ದಾಗಲೋ 10 ವರ್ಷದಲ್ಲಿದ್ದಾಗಲೋ ಶುರುವಾಗೋಗಿರುತ್ತೆ. ಸಣ್ಣ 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 ಬಿರುಕು ದೊಡ್ಡ ಕಂದಕ ಆಗಿದೆ. ಆವತ್ತಿನಿಂದ ಇವತ್ತಿನವರೆಗೂ ಅದನ್ನು ಮುಚ್ಚಕ್ಕೆ ಅಂತ ಪ್ರಯತ್ನ ಪಡ್ತಾ ಇದ್ದೀರಿ, ಆಗ್ತಾ ಇಲ್ಲ. ಇನ್ನು ಪ್ರಯತ್ನ ಪಡೋದನ್ನು ನಿಲ್ಲಿಸಿ, ಅದು ವ್ಯರ್ಥ ಪ್ರಯತ್ನ ಆಗತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕು. ನಾನು ಎಲ್ಲಿಯವರೆಗೆ ಪ್ರಯತ್ನ ಪಡಬೇಕು, ಈ ಪ್ರಯತ್ನ ಫಲಕಾರಿ ಆದೀತೆ ಅಂತ ಯೋಚನೆ ಮಾಡಿ, ಅದು ಫಲಕಾರಿ ಆಗಲಿಲ್ಲ ಅಂದರೆ ಅದು ಹೇಗೆ ಇರುತ್ತೋ ಹಾಗೆ ಒಪ್ಕೊಳ್ಳೋದನ್ನು ಕಲ್ತ್ಕೋಬೇಕು. ಈ ಹೇಗಿರುತ್ತೋ ಹಾಗೆ ಒಪ್ಕೊಳ್ಳೋದನ್ನೇ ನಾವು ಅಭ್ಯಾಸ ಮಾಡ್ಕೋಬೇಕು. ಭಾವನಾತ್ಮಕವಾಗಿ ಇಂಥ ಸಂಗತಿಗಳನ್ನು ಯೋಚನೆ ಮಾಡುವ ಬದಲು, ಹೌದು, ತಾಯಿಯಾಗಿ ನಾನು ನನ್ನ ಕರ್ತವ್ಯಗಳನ್ನು ಮಾಡಿದ್ದೀನಿ, ಹೆಂಡತಿಯಾಗಿಯೂ ನಾನು ನನ್ನ ಕರ್ತವ್ಯಗಳನ್ನೆಲ್ಲ ನಿಭಾಯಿಸಿದ್ದೀನಿ. ಈಗ ತಂದೆ ಮಗನ ಮಧ್ಯೆ ಸರಿ ಹೋಗ್ತಾ ಇಲ್ಲ ಅಂದರೆ ಅದು ನನಗೆ ಒಂದು ಒತ್ತಡ ಆಗಬಾರ್ದು, ನನಗೆ ಅದು ಹಿಂಸೆಯಾಗಬಾರ್ದು, ನನಗೆ ಅದು ಕಷ್ಟ ಆಗಬಾರದು. ಅವರಿಬ್ಬರ ಭಿನ್ನತೆಗಳನ್ನು ನಾನು ಕೂಡ ಸಹಜವಾಗಿ ಒಪ್ಪಿಕೊಳ್ಳಬೇಕಾದಂತಹ ಕಾಲದಲ್ಲಿ ಇದ್ದೀನಿ. ಇಂತಹ ಒಂದು ಪ್ರಬುದ್ಧ ವ್ಯಕ್ತಿತ್ವವನ್ನು ತಾಯಿಯಾದವಳು ರೂಢಿಸಿಕೊಳ್ಳಲೇಬೇಕಾದ ಕಾಲದಲ್ಲಿ ನಾವಿದ್ದೀವಿ. ಯಾಕೆಂದರೆ ಬರ್ತಾ ಬರ್ತಾ ಸಂಸಾರಗಳಲ್ಲಿ ತಂದೆ ಮತ್ತು ಮಕ್ಕಳ ಮಧ್ಯೆಯ ಒಂದು ಗ್ಯಾಪ್ ಇದೆಯಲ್ಲ, ಇದು ತುಂಬ ಜಾಸ್ತಿ ಆಗ್ತಾ ಇದೆ. ಬದಲಾಗ್ತಾ ಇರುವಂತಹ ಕಾಲ, ಬದಲಾಗ್ತಾ ಇರುವಂತಹ ಎಕ್ಸ್ಪೋಜರ್ಗಳು, ಇದು ತಂದೆ ಅರ್ಥ ಮಾಡಿಕೊಳ್ಳದೆ ಹೋದಾಗ, ತಂದೆ ಅದನ್ನು ಗ್ರಹಿಸುವ ರೀತಿ ಬೇರೆ ಆದಾಗ, ಅಥವಾ ತಂದೆ ಹೇಳ್ತಾ ಇರುವಂತಹ ವಿಚಾರವನ್ನು ಮಗ ಗ್ರಹಿಸುವ ರೀತಿ ಬೇರೆ ಆದಾಗ ಖಂಡಿತ ಅಲ್ಲೊಂದು ಸಂಘರ್ಷ ಏರ್ಪಡುತ್ತೆ. ದಿನನಿತ್ಯದ ಇಂತಹ ಸಂಘರ್ಷವನ್ನು ಕಣ್ಣಲ್ಲಿ ನೋಡುವ, ಕಿವಿಯಲ್ಲಿ ಕೇಳಿಸಿಕೊಳ್ಳುವ ತಾಯಿಯರ ದುಃಖ ನನಗೆ ಅರ್ಥವಾಗತ್ತೆ. ಆದರೆ ತಾಯಂದಿರು ಈಗ ಅಂದುಕೊಳ್ಳಬೇಕು, ಅವರಿಬ್ಬರು ಏನನ್ನ ವಾದ ಮಾಡ್ಕೊಳ್ತಾ ಇದ್ದಾರೆ, ಅವರಿಬ್ಬರ ಮಧ್ಯೆ ಏನು ನಡೀತಾ ಇದೆ ಒಂದು ಘರ್ಷಣೆ, ಅದು ಅವರವರಿಗೆ ಬಿಟ್ಟಿದ್ದು. ಇಲ್ಲಿ ನಾನು ಮಧ್ಯ ಪ್ರವೇಶಿಸಬಾರದು ಮತ್ತು ಈ ವೈರುಧ್ಯವನ್ನು ನಾನು ಅದು ಇರುವ ಹಾಗೆ ಒಪ್ಪಿಕೊಳ್ಳಬೇಕು. ಕಷ್ಟ ಹೌದು, ಹೇಳಿದಷ್ಟು ಸುಲಭ ಅಲ್ಲ. ಆದರೆ ಆ ವ್ಯರ್ಥ ಪ್ರಯತ್ನದಿಂದ ನಾವು ನಮ್ಮನ್ನು ಹೊರಗೆ ತಂದುಕೊಂಡಾಗ ಮನಸ್ಸಿಗೆ ಆಗುವಂತಹ ಘಾಸಿ ಏನಿದೆಯಲ್ಲ ಅದು ಕಡಿಮೆಯಾಗತ್ತೆ.
ಎರಡನೆಯದು, ಇಷ್ಟೊಂದು ಜಗಳ, ಇಷ್ಟೊಂದು ಆರ್ಗ್ಯುಮೆಂಟು, ಇಷ್ಟೊಂದು ಭಿನ್ನಾಭಿಪ್ರಾಯಗಳು ಇರುವಾಗ ಅವರು ದೂರ ದೂರ ಇದ್ದಾರೆ ಅನ್ನುವುದನ್ನು ಅದು ಒಳ್ಳೆಯದಕ್ಕೆ ಎಂದೂ ಕೂಡ ನೋಡಬೇಕಾಗಿದೆ. ದಿನನಿತ್ಯವೂ ಏನೋ ಜಗಳವೋ ದಿನನಿತ್ಯವೂ ಘರ್ಷಣೆಯೋ ಅನ್ನೋದಕ್ಕಿಂತ ದೂರ ದೂರ ಇದ್ದರೂ ಕೂಡ ಎಂದೋ ಒಮ್ಮೆ ಭೇಟಿಯಾಗುವ, ಎಂದೋ ಒಮ್ಮೆ ಮಾತನಾಡುವ ಅಥವಾ ಸಿಕ್ಕಾಗ ಚೆನ್ನಾಗಿದ್ದೀರಾ ಎಂದು ಕೇಳಿಕೊಳ್ಳುವಂತಹ ಸೌಜನ್ಯ ಇಬ್ಬರಲ್ಲಿಯೂ ಉಳಿದರೆ ಅಷ್ಟು ಸಾಕು. ನಿತ್ಯವೂ ಹತ್ತಿರದಲ್ಲಿಯೇ ಇದ್ದು ನಿತ್ಯವೂ ಸಂಘರ್ಷಕ್ಕೆ ಎಡೆ ಮಾಡಿಕೊಡೋದಕ್ಕಿಂತ ದೂರ ದೂರ ಇದ್ದರೂ ಪರವಾಗಿಲ್ಲ, ಅದು ಕೂಡ ಸಮ್ಮತವೇ ಎಂದುಕೋಬೇಕು. ಮತ್ತು ಎಲ್ಲ ತಾಯಂದಿರಿಗೂ ಹೇಳೋದು, ಬದಲಾದ ಕಾಲಕ್ಕೆ ನಾವು ಬದಲಾಗಬೇಕಾದ ಅನಿವಾರ್ಯತೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಏನು ನೀವು ಯಾವಾಗಲೂ ನಾವೇ ಬದಲಾಗಬೇಕು ಅಂತ ಹೇಳ್ತೀರಲ್ಲ ಮೇಡಮ್, ಬದಲಾಗಬೇಕಾದವರು ಅವರು ಅಲ್ವಾ? ಹೀಗೆ ಹೇಳೋದು ಸುಲಭ. ಬೇರೆಯವರು ಬದಲಾಗಬೇಕು ಅಂತ ಬಯಸೋದು ಸುಲಭ. ಬಯಸೋದೊಂದೇ ಅಲ್ಲ, ಅವ್ರು ಬದಲಾಗಬೇಕು ಅಂತ ಪ್ರತಿ ಕ್ಷಣವೂ ಪ್ರಯತ್ನಿಸ್ತಾ ಹೋಗ್ತೀವಿ. ಅದು ನಮಗೆ ಸುಲಭ ಅನಿಸುತ್ತೆ, ಆದರೆ ಅವ್ರು ಬದಲಾಗಲ್ಲ. ನಾವು ಬದಲಾಗಬೇಕು ಅಂತ ನಾವು ಬಯಸೋದಕ್ಕೆ ಆರಂಭಿಸೋದು ಕಷ್ಟ. ಆದರೆ ನಮಗೆ ನಾವು ಬದಲಾಗಬೇಕು ಅಂತ ಅನ್ನಿಸ್ಬಿಟ್ರೆ ಆ ಬದಲಾಗೋದು ಸುಲಭ. ಇದು ಹೇಗೆ ಅಂದರೆ, ನಾವು ಎಲ್ಲೆಡೆಗೂ ಹಸಿರು ಕಾಣಬೇಕು ಅಂತ ಎಲ್ಲದಕ್ಕೂ ಹಸಿರು ಪೇಂಟನ್ನು ಹಾಕಕ್ಕಾಗತ್ತಾ? ಸುಲಭ ಏನು ಗೊತ್ತಾ, ನಾವೊಂದು ಹಸಿರು ಕನ್ನಡಕ ಹಾಕ್ಕೊಂಡ್ಬಿಡೋದು, ಆವಾಗ ನಮಗೆಲ್ಲವೂ ಹಸಿರಾಗಿ ಕಾಣುತ್ತೆ. ಬದಲಾಗಬೇಕಾದವರು ನಾವು ಅಂತ ಒಪ್ಕೊಂಡ್ಬಿಟ್ರೆ ನಮಗೆ ತುಂಬ ಸುಲಭ ಆಗತ್ತೆ. ಖಂಡಿತ ನಾವೇ ಬದಲಾಗಬೇಕಾ ಅಂತ ಕೇಳಬೇಡಿ, ಬದಲಾಗಬೇಕಾದವರು ನಾವೇ ಅನ್ನೋದನ್ನು ಒಪ್ಕೊಂಬಿಡಿ. ಆಗ ನಮಗೆ ನಾವು ನೋಡುವ ಜಗತ್ತು ಎಷ್ಟು ಭಿನ್ನವಾಗಿ ಕಾಣುತ್ತೆ ಗೊತ್ತಾ? ಅಂತಹ ಬದಲಾವಣೆ, ಅಂತಹ ಪರಿವರ್ತನೆ ಪ್ರತಿಯೊಬ್ಬರಲ್ಲೂ ಆಗಬೇಕು ಅನ್ನೋದೇ ಭರವಸೆಯ ಆಶಯವಾಗಿದೆ. ಭರವಸೆಗೆ ಮಾತನಾಡ್ತಾ ಆಡ್ತಾ ನಾನು ಕೂಡ ಈ ಹಂಚಿಕೊಳ್ಳುವ ಖುಷಿಯನ್ನು ಅನುಭವಿಸ್ತಾ ಇದ್ದೀನಿ. ಇಂತಹ ಅವಕಾಶ ನೀಡಿದ್ದಕ್ಕಾಗಿ ನಾನು ನಿಮಗೆ ಕೃತಜ್ಞತೆಯನ್ನು, ವಂದನೆಯನ್ನು, ನಮನಗಳನ್ನು ಸಲ್ಲಿಸ್ತೀನಿ. ದಯವಿಟ್ಟು ಭರವಸೆಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.